BA 5ನೇ ಸೆಮಿಸ್ಟರ್ SEC ಪತ್ರಿಕೆಯ ಮಾದರಿ ಪ್ರಶ್ನೆ ಪತ್ರಿಕೆಯು ಯಾವ ರೀತಿ ಇರುತ್ತದೆ ಎಂಬುದನ್ನು ನೋಡೋಣ.
UG Program, 2023-24. General Pattern of Theory Question Paper Pattern for SEC 5th Semester. 30 marks for semester end examination with 1 hour duration.
BA 5ನೇ ಸೆಮಿಸ್ಟರ್ SEC ಪತ್ರಿಕೆಯ ಮಾದರಿ ಪ್ರಶ್ನೆ ಪತ್ರಿಕೆಯು ಈ ತೆರನಾಗಿರುತ್ತದೆ. ಅಂದರೆ ಇದು 30 ಅಂಕಗಳನ್ನು ಮತ್ತು 1 ಗಂಟೆಯ ಪರೀಕ್ಷಾ ಅವಧಿಯನ್ನು ಹೊಂದಿದೆ.
Part A. 1. Question number 1 to 6 carries 2 marks each. Answer any of 5 questions. 10 marks.
ಅಂದರೆ ವಿಭಾಗ ಎ ಪ್ರಶ್ನೆ ಸಂಖ್ಯೆ 1 ರಿಂದ 6 ಪ್ರಶ್ನೆಗಳನ್ನು ಹೊಂದಿದೆ. ಯಾವುದಾದರೂ 5 ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಪ್ರತಿಯೊಂದು ಪ್ರಶ್ನೆಯು 2 ಅಂಕಗಳಂತೆ 5 ಪ್ರಶ್ನೆಗಳಿಗೆ 10 ಅಂಕಗಳು.
Part B. 2. Question number 07 to 09 carries 05 marks each. Answer any 02 questions. 10 marks.
ಅಂದರೆ ವಿಭಾಗ ಬಿ ಪ್ರಶ್ನೆ ಸಂಖ್ಯೆ 7 ರಿಂದ 9 ರವರೆಗೆ 3 ಪ್ರಶ್ನೆಗಳನ್ನು ಹೊಂದಿದೆ. ಯಾವುದಾದರೂ 2 ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಪ್ರತಿಯೊಂದು ಪ್ರಶ್ನೆಯು 5 ಅಂಕಗಳಂತೆ 2 ಪ್ರಶ್ನೆಗಳಿಗೆ 10 ಅಂಕಗಳು.
Part C. 3. Question number 10 to 11 carries 10 marks each. Answer any 01 question. 10 marks.
ಅಂದರೆ ವಿಭಾಗ ಸಿ ಪ್ರಶ್ನೆ ಸಂಖ್ಯೆ 10 ಮತ್ತು 11 ರಂತೆ 2 ಪ್ರಶ್ನೆಗಳನ್ನು ಹೊಂದಿದ್ದು, ಯಾವುದಾದರೂ ಒಂದು ಪ್ರಶ್ನೆಗೆ ಉತ್ತರಿಸಬೇಕು. ಒಂದು ಪ್ರಶ್ನೆಗೆ 10 ಅಂಕಗಳು.
Total 30 marks.
ಅಂದರೆ ಒಟ್ಟಾರೆಯಾಗಿ ಈ ಪತ್ರಿಕೆಯು 30 ಅಂಕಗಳನ್ನು ಹೊಂದಿದೆ. ಈ ತೆರನಾಗಿ BA 5ನೇ ಸೆಮಿಸ್ಟರ್ನ SEC ಪತ್ರಿಕೆಯ ಮಾದರಿಯಾಗಿದೆ. ಶುಭವಾಗಲಿ ಎಂದು ಹಾರೈಸುತ್ತಾ ಮುಂದಿನ ದಿನಗಳಲ್ಲಿ ಮತ್ತೆ ಭೇಟಿಯಾಗೋಣ. Thank you.